ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಇವತ್ತು ಹೊಸ ವಿಶೇಷ ಏನಪ್ಪ ಅಂತಂದರೆ, ನಾಡ ಕಚೇರಿಗೆ ಇವತ್ತು ದೂರು ಕೊಟ್ಟಿದ್ದೀನಿ ಉಪ ತಹಸೀಲ್ದಾರ್ ಅವ್ರಿಗೆ. ನೋಡಿ, ಇಲ್ಲಿ ಸೀಲೆಲ್ಲ ಇದೆ. ಏನು ಅಂದರೆ, ಸರ್ಕಾರದಿಂದ ಆದೇಶ ಆಗಿದೆ, ಬೆಳಿಗ್ಗೆ 10:10ಕ್ಕೆ ಕಚೇರಿಗೆ ಬರಬೇಕು, ಸಂಜೆ 5:30 ತನಕ ಇರಬೇಕು ಅಂತ. ಆದರೂ ನಮ್ಮ ಇಲವಾಲ ನಾಡ ಕಚೇರಿನಲ್ಲಿ ಕಾನೂನುಗಳನ್ನ ಉಲ್ಲಂಘನೆ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಇವತ್ತು ನಾನು ತಹಸೀಲ್ದಾರ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಮತ್ತು ನಾನು ವಿಡಿಯೋ ತೆಗಿಯೋಕ್ಕೆ, ಫೋಟೋ ತೆಗೆಯೋದಕ್ಕೆ ಲಿಖಿತ ರೂಪದಲ್ಲಿ ನನಗೆ ಅನುಮತಿ ಕೊಡಿ ಅಂದರೆ ಮೌಖಿಕವಾಗಿ ಅವರು ಅಧಿಕಾರಿ ಹೇಳ್ಬೋದು, ಆಯಿತು ನೀನು ತೆಗಿಯಪ್ಪ ಸಾಕ್ಷಿ ಉದ್ದೇಶದಿಂದ ಅಂತ ಹೇಳ್ಬೋದು. ಆದರೆ ಇನ್ನೊಂದು ತಿಂಗಳು 2 ತಿಂಗಳಾದ್ಮೇಲೆ ನಾನು ಹೇಳಿಲ್ಲ ಅಂತ ಅವರೇ ಹೇಳ್ಬಿಡ್ಬೋದು. ಅದಕ್ಕೋಸ್ಕರ ಲಿಖಿತ ರೂಪದಲ್ಲಿ ನನಗೆ ಅನುಮತಿ ಪತ್ರ ಕೊಡಿ ಅಂತ ಕೇಳಿದ್ದೀನಿ. ಆವಾಗ ನಾನು ನೆಕ್ಸ್ಟ್ ಲೋಕಾಯುಕ್ತರಿಗೆ ಕಂಪ್ಲೇಂಟ್ ದೂರು ಕೊಡೋದಕ್ಕೆ ಅನುಕೂಲ ಆಗುತ್ತೆ, ಕೋರ್ಟಲ್ಲಿ ಸಾಕ್ಷಿ ಹೇಳೋಕ್ಕೂ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಸುಮ್ಮನೆ ಕಚೇರಿಯಲ್ಲಿ ವೀಡಿಯೋ ಮಾಡಬೇಕಾದ್ರೆ ಆಫೀಸರ್ಗಳು ಕಿರಿಕ್ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ನೋಡಿ, ಇವಾಗ ವಿಷಯಕ್ಕೆ ಬರೋದಾದರೆ, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ 21ನೇ ತಾರೀಕು 1ನೇ ತಿಂಗಳು 2008ರಲ್ಲಿ ಒಂದು ಸುತ್ತೋಲೆನ ಹೊರಡಿಸಿದ್ದಾರೆ. ಏನು ಅಂತಂದರೆ, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ, ಆಡಳಿತ ಸುಧಾರಣೆ ಸಿಬ್ಬಂದಿ ವರ್ಗದ ಕಚೇರಿ ಹಾಜರಾತಿಯನ್ನು ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯವರು ಪ್ರತಿದಿನ ಗಮನಿಸುತ್ತಿದ್ದಾರೆ. ಆದ ಕಾರಣ ಆಡಳಿತ ಸುಧಾರಣೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಸಿಬ್ಬಂದಿ ವರ್ಗದವರು ಪ್ರತಿದಿನ ಕಚೇರಿಗೆ ಬೆಳಿಗ್ಗೆ 10:10ಕ್ಕೆ ಹಾಜರಾಗುವಂತೆಯೂ ಹಾಗೂ ಸಾಯಂಕಾಲ ಸಂಜೆ 5:30ವರೆಗೂ ಕಚೇರಿಯಲ್ಲಿ ಇದ್ದು ನಂತರ ಕಚೇರಿಯನ್ನು ಬಿಡುವಂತೆ ಸೂಚಿಸಲಾಗಿದೆ. ತಡವಾಗಿ ಕಚೇರಿಗೆ ಬರುವ ಹಾಗೂ ಕಚೇರಿಯ ವೇಳೆಗಿಂತ ಮುಂಚಿತವಾಗಿ ಕಚೇರಿ ಬಿಡುವ ಸಿಬ್ಬಂದಿಯ ಮೇಲೆ ಕರ್ನಾಟಕ ನಾಗರಿಕ ಸೇವಾ ನಿಯಮಗಳ ಅನ್ವಯ ಕ್ರಮ ಕೈಗೊಳ್ಳಲಾಗುವುದು ಅಂದ್ಬಿಟ್ಟು ಆದೇಶನೇ ಇದೆ. ಇದು ಯಾವಾಗ ಆದೇಶ ಹೊರಡಿಸಿರೋದು ಅಂದರೆ 21ನೇ ತಾರೀಕು 1ನೇ ತಿಂಗಳು 2008ರಲ್ಲಿ. ನಂತರ ಇನ್ನೊಂದಿದೆ ನೋಡಿ, ಅವತ್ತಿನ ಕಾರ್ಯದರ್ಶಿಗಳು ಸಿ ಚಂದ್ರಯ್ಯ ಅವರು ಸಿಗ್ನೇಚರ್ ಮಾಡಿದ್ದಾರೆ. ನೋಡ್ಕೊಬಿಡಿ, ಲಾಸ್ಟ್ಲಿದೆ ನಿಮಗೆ. ಇದು ಇಲಾಖೆ ವೆಬ್ಸೈಟಲ್ಲಿ ಸಿಗುತ್ತೆ. 56 ಪೇಜ್ ಇದೆ. ವರ್ಷಕ್ಕೆ ಒಂದು ಸತಿ 2 ಸತಿ ಎಲ್ಲ ಆಡಳಿತದಲ್ಲಿ ಅಧಿಕಾರಿಗಳು ಏನೇನು ಪಾಲನೆ ಮಾಡಬೇಕು ಕಾನೂನು ಅಂತ ಇದೆ. ನೀವು ವೆಬ್ಸೈಟ್ ಚೆಕ್ ಮಾಡಿ, ಲಿಂಕ್ ಹಾಕ್ತೀನಿ ನೋಡಿ. ನೆಕ್ಸ್ಟು ಇನ್ನೊಂದಿದೆ ನೋಡಿ, ಪೂರ್ತಿ ಓದಕ್ಕೆ ಹೋಗಲ್ಲ, ಸ್ವಲ್ಪ ಮಾತ್ರ ಹೈಲೈಟ್ ಮಾಡಿ ಹೇಳ್ತೀನಿ. ಇದು 27/2/2017ರಲ್ಲಿ ಬಂದಿರೋದು. ವಿಷಯ ಏನಪ್ಪ ಸುತ್ತೋಲೆ ವಿಷಯ ಅಂದರೆ, ಕಚೇರಿಯ ಸಮಯದ ನಂತರವೂ ಕಾರ್ಯನಿರ್ವಹಿಸುವ ನಿರ್ಬಂಧ, ಇದ್ರ ಬಗ್ಗೆ. ಇದರಲ್ಲೂ ಏನು ಹೇಳಿದ್ದಾರೆ ಅಂದರೆ, ಕಚೇರಿಯಲ್ಲಿ 10:10ಕ್ಕೆ ಬರಬೇಕು, ನಂತರ 5:30 ಆದಮೇಲೆ ಕಚೇರಿಯಿಂದ ತೆರಳಬೇಕು ಅಂತ ಬರೆದಿದ್ದಾರೆ. ಆದ್ರೂ ಇವರು ಅಧಿಕಾರಿಗಳು ಅದನ್ನು ಪಾಲನೆ ಮಾಡ್ತಾ ಇಲ್ಲ. ನೆಕ್ಸ್ಟ್ ಇನ್ನೊಂದಿದೆ ಆದೇಶ. ಇದು 15ನೇ ತಾರೀಕು 7ನೇ ತಿಂಗಳು 2009ರಲ್ಲಿ ಬಂದಿರೋದು. ಎಲ್ಲಿಂದ?
ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯಿಂದ. ವಿಷಯ ಏನಪ್ಪ ಅಂತಂದರೆ, ಸರ್ಕಾರಿ ಅಧಿಕಾರಿಗಳು ಮತ್ತು ನೌಕರರು ಕಚೇರಿಯಲ್ಲಿ ಕಡ್ಡಾಯವಾಗಿ ಗುರುತಿನ ಚೀಟಿಯನ್ನು ಧರಿಸುವುದರ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸರ್ಕಾರದ ಅಧಿಕಾರಿಗಳು ಮತ್ತು ನೌಕರರು ಕಚೇರಿಯ ಅವಧಿಯಲ್ಲಿ ಸಂಬಂಧಪಟ್ಟ ಇಲಾಖೆಯು ನೀಡಿರುವ ಹೆಸರು, ಪದನಾಮ ಮತ್ತು ಇಲಾಖೆಯ ವಿವರಗಳುಳ್ಳ ಗುರುತಿನ ಚೀಟಿಯನ್ನು ಕಡ್ಡಾಯವಾಗಿ ಧರಿಸಿಕೊಳ್ಳತಕ್ಕದ್ದೆಂದು ತಿಳಿಸಲಾಗಿದೆ. ಕೆಲಸ ಕಾರ್ಯಗಳ ನಿಮಿತ್ತ ಕಚೇರಿಗೆ ಭೇಟಿ ನೀಡುವ ಸಾರ್ವಜನಿಕರು, ಅಧಿಕಾರಿಗಳು ಮತ್ತು ನೌಕರರು ಈಗ ಕಚೇರಿಗೆ ಯಾರ್ಯಾರು ಬರ್ತಾರೆ ಸಾರ್ವಜನಿಕರು, ಅವ್ರಿಗೆ ಗೊತ್ತಾಗಬೇಕು ಅಧಿಕಾರಿ ಯಾರು, ಸಾರ್ವಜನಿಕ ಯಾರು ಅಂತ ಗೊತ್ತಾಗಬೇಕು. ಇವರು ಅಧಿಕಾರಿಗಳು ಗುರುತಿನ ಚೀಟಿ ಹಾಕ್ಕೊಳ್ಳಿಲ್ಲ ಅಂದರೆ ಹೆಂಗೆ ಗೊತ್ತಾಗುತ್ತೆ, ಗುರುತಿಡಿಯೋಕ್ಕೆ ಸಾಧ್ಯ ಸಾರ್ವಜನಿಕ? ಅದ್ರ ಬಗ್ಗೆ ಹೇಳಿದ್ದಾರೆ. ಈ ಬಗ್ಗೆ ಸಾರ್ವಜನಿಕರು ಹಾಗೂ ಇತರರ ಕಡೆಯಿಂದ ದೂರುಗಳು ಬಂದಲ್ಲಿ ಸಂಬಂಧಿಸಿದ ಕಚೇರಿ ಮೇಲಾಧಿಕಾರಿಗಳು ಶಿಸ್ತಿನ ಕ್ರಮವನ್ನು ಕೈಗೊಳ್ಳತಕ್ಕದ್ದು ಎಂದು ಸೂಚಿಸಲಾಗಿದೆ. ಯಾರು? ಕೆ ರವೀಂದ್ರ, ಸರ್ಕಾರದ ಅಧೀನ ಕಾರ್ಯದರ್ಶಿ, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ, ಇವರು ಸೈನ್ ಮಾಡಿಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಹಿಂಗಿದ್ರೂ ಸಹ ನಮ್ಮ ಇಲವಾಲ ನಾಡ ಕಚೇರಿನಲ್ಲಿ VAಗಳಾಗಿರ್ಬೋದು, ಇನ್ನೂ ಕೆಲವಾರು ಜನ ಅಧಿಕಾರಿಗಳಿರ್ಬೋದು, ಅವರು ಟೈಮಿಗೆ ಸರಿಯಾಗಿ ಆಫೀಸಿಗೆ ಬರ್ತಾ ಇಲ್ಲ. ನೆಕ್ಸ್ಟು ಕಚೇರಿ ವೇಳೆ ಮುಗಿಯೋ ಮುಂಚೆನೇ ಆಫೀಸಿಂದ ಹೊರಟ್ಬಿಟ್ಟಿರ್ತಾರೆ. ಕೇಳಿದ್ರೆ ಮೀಟಿಂಗ್ ಇತ್ತು ಅಂತ ಹೇಳ್ತಾರೆ. ಇರಲಿ, ಅದು ನನ್ನ ಹತ್ರ ಫೋಟೋ ವೀಡಿಯೋ ಇದೆ ಹಳೇದು, ಅಂದರೆ ಒಳಗಡೆ ಎಲ್ಲ ಹಂಗೆ ನೋಡ್ಕೊಂಡು ಬಂದೆ, ಅದು ವೀಡಿಯೋ ಇದೆ. ಅವ್ರು ಕೇಳಿದ್ರೆ ನನ್ನ ಹತ್ರ ಹೇಳ್ತೀನಿ. GPS photo ತೊಗೊಂಡಿದ್ದೀನಿ, ಡೇಟು ಟೈಮ್ ಎಲ್ಲ ಪಕ್ಕ ಇದೆ. ಇವತ್ತಿನ ವಿಚಾರಕ್ಕೆ ಬರೋದಾದರೆ, ಇವತ್ತು ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಲ್ಲ, ಇದ್ರ ಬಗ್ಗೆ ಕ್ಷಮಿಸಿ, ಸ್ವಲ್ಪ ಆಚೆ ಸೌಂಡ್ ಬರ್ತಾಯಿದೆ. ಇಲವಾಲ ಮೇನ್ ರೋಡ್ ಹತ್ರ ಇದ್ದೀನಿ, KSRTC ಬಿಲ್ಡಿಂಗಲ್ಲಿ. ಕ್ಷಮೆ ಇರಲಿ. ನೆಕ್ಸ್ಟ್ ಇದ್ರ ಬಗ್ಗೆ ಡೀಟೇಲಾಗಿ ಇನ್ನೊಂದು ವಾರ ಆದಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ. ಇವತ್ತಿನ ಡೇಟು 23/2025.
ಫ್ರೆಂಡ್ಸ್ ನೋಡಿ, ಇದು ಇಲವಾಲ ನಾಡ ಕಚೇರಿ 10:15 ಆಗಿದೆ, ಇನ್ನೂ ಓಪನ್ ಮಾಡಿ.
ಇವತ್ತಿನ ಡೇಟ್ ಹಾಕ್ಬಿಟ್ಟು ಉಪ ತಹಸೀಲ್ದಾರ್ ಅವರು, ಇಲವಾಲ ಹೋಬಳಿ, ಮೈಸೂರು ತಾಲೂಕು ಅವ್ರಿಗೆ. ನೆಕ್ಸ್ಟು ನಾನು ಇಂದ ನನ್ನ ಹೆಸರು, ನಮ್ಮ ತಂದೆ ಹೆಸರು, ಗ್ರಾಮದ ಹೆಸರು ಎಲ್ಲ ಬರೆದಿದ್ದೀನಿ. ಮಾನ್ಯರೇ, ವಿಷಯ ನಾಡ ಕಚೇರಿಯಲ್ಲಿ ಸರ್ಕಾರಿ ಅಧಿಕಾರಿಗಳು ಕಾನೂನು ಉಲ್ಲಂಘನೆ ಮಾಡುತ್ತಿರುವುದರ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಇಲವಾಲ ನಾಡ ಕಚೇರಿಯಲ್ಲಿ ಸರ್ಕಾರಿ ಅಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಕಚೇರಿಗೆ ಬರುತ್ತಿಲ್ಲ ಮತ್ತು ಕಚೇರಿಯಲ್ಲಿ ಕಡ್ಡಾಯವಾಗಿ ಗುರುತಿನ ಚೀಟಿಯನ್ನು ಧರಿಸಬೇಕು ಎಂದು ಸರ್ಕಾರದ ಆದೇಶ ಇದ್ದರೂ ಸಹ ಈ ಕೆಲವು ಅಧಿಕಾರಿಗಳು ಕಾನೂನಿನ ಉಲ್ಲಂಘನೆ ಮಾಡುತ್ತಿದ್ದಾರೆ ಮತ್ತು ಕಚೇರಿಗೆ ಬರುವ ಸಾರ್ವಜನಿಕರಿಗೆ ಇದರಿಂದ ಗೊಂದಲ ಉಂಟಾಗುತ್ತಿದೆ. ಅಂದರೆ ಅಧಿಕಾರಿ ಯಾರು, ಸಾರ್ವಜನಿಕ ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ಇದರ ಬಗ್ಗೆ ಸರಿಯಾದ ಕ್ರಮವನ್ನು ತೆಗೆದುಕೊಳ್ಳಬೇಕೆಂದು ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಯಾರಿಗೆ? ಉಪ ತಹಸೀಲ್ದಾರ್ ಅವ್ರಿಗೆ. ನೆಕ್ಸ್ಟು ಇದಾದಮೇಲೆ ನಮ್ಮದು ಜಮೀನು ದುರಸ್ತಿ ಮಾಡಿ ಅಂತ ನಾನು ಅರ್ಜಿ ಕೊಟ್ಟಿದ್ದೆ. ಇದು ನಿಮ್ಗೆ ಗೊತ್ತು, ಕಳೆದ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. 1.5 ತಿಂಗಳು ಆಗ್ತಾ ಬಂತು, ಇನ್ನೂ ಅವರು ಅದ್ರ ಬಗ್ಗೆ ಏನು ಕ್ರಮನೂ ತಗೊಂಡಿಲ್ಲ, ದುರಸ್ತಿನೂ ಮಾಡಿಲ್ಲ. ಆಮೇಲೆ ಲಿಖಿತ ರೂಪದಲ್ಲಿ ನನಗೆ ಏನು ಅವರು ಮಾಹಿತಿನೂ ನೀಡಿಲ್ಲ. ಅದ್ರ ಬಗ್ಗೆ ಒಂದು ಪ್ಯಾರ ಬರೆದಿದ್ದೀನಿ, ಇರಲಿ, ಅದು ನಿಮ್ಗೆ ಸಂಬಂಧ ಪಡಲ್ಲ. ನೆಕ್ಸ್ಟು ಇನ್ನೊಂದು ಪ್ಯಾರಕ್ಕೆ ಬರೋದಾದರೆ, ಬೆಳಿಗ್ಗೆ 10:10ಕ್ಕೆ ಕಚೇರಿಯಲ್ಲಿ ಎಲ್ಲ ಅಧಿಕಾರಿಗಳು ಹಾಜರಾಗಬೇಕು ಮತ್ತು ಸಂಜೆ 5:30ರವರೆಗೆ ಕಚೇರಿಯಲ್ಲಿ ಎಲ್ಲ ಅಧಿಕಾರಿಗಳು ಇರಬೇಕು ಎಂದು ಕಾನೂನು ಇದ್ದರೂ ಸಹ ಅಧಿಕಾರಿಗಳು ಇದನ್ನು ಧಿಕ್ಕರಿಸಿ 5 ಗಂಟೆಗೆ ಮನೆಗೆ ಹೋಗುತ್ತಿದ್ದಾರೆ. ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಳಿ ಮತ್ತು ನಾನು ಕಚೇರಿಯಲ್ಲಿ ವಿಡಿಯೋ ತೆಗೆಯಲು, ಅಂದರೆ ಫೋಟೋ ತೆಗೆಯೋದಕ್ಕೆ, ವಿಡಿಯೋ ತೆಗೆಯೋದಕ್ಕೆ ಲಿಖಿತ ರೂಪದಲ್ಲಿ ನೀವು ನನಗೆ ಅನುಮತಿ ಕೊಡಿ ಅಂತ ಕೇಳಿದ್ದೀನಿ. ನೋಡೋಣ, ಇನ್ನೊಂದು ಇವತ್ತು ಕೊಟ್ಟಿದ್ದೀನಿ ಅರ್ಜಿನ, ಯಾವಾಗ ಹೇಳ್ತಾರೆ ಅಂತ. ಸುಮ್ಮನೆ ಅವ್ರು ಬಾಯಿ ಮಾತಲ್ಲಿ ವೀಡಿಯೋ ತೆಗಿಯಪ್ಪ, ನೀನು ಫೋಟೋ ತೆಗಿಯಪ್ಪ ಅಂತ ಹೇಳ್ಬಿಡ್ಬೋದು. ಬಾಯಿ ಮಾತಲ್ಲಿ ಹೇಳೋಕ್ಕಿಂತ ನಮ್ಗೆ ಯಾವುದೇ ಒಬ್ಬ ಸಾರ್ವಜನಿಕ ಆದರೂ ತಿಳ್ಕೊಳ್ಳಿ, ಅವರು ನಮಗೆ ಲಿಖಿತ ರೂಪದಲ್ಲಿ ಏನೇ ಆದರೂ ಈ ಥರ ನೋಡಿ, ಸರ್ಕಾರದಿಂದ ನಮಗೆ ಅಧಿಕಾರಿ ಸೈನ್ ಹಾಕಿ ನೀಟಾಗಿ ಈ ಥರ ಬಂದರೆ ನಮಗೆ ಅದು ಒಳ್ಳೆಯದು. ಯಾಕೆಂದರೆ ಇದೆಲ್ಲ ಸಾಕ್ಷಿಗಳು, ಇವೆಲ್ಲ ಇಟ್ಕೋಬೇಕು. ಮುಂದೆ ಅವರು ನಮ್ಮ ವಿರುದ್ಧ ಏನಾದರೂ ಕೇಸ್ ಹಾಕ್ಬಿಡ್ಬೋದು, ಈ ಥರ ನಮ್ಗೆ ತೊಂದರೆ ಕೊಡ್ತಿದ್ದಾರೆ ಅಂತ. ಅದಕ್ಕೆ ನಾನು ಇದನ್ನ ಬರೀತಾ ಇದ್ನಲ್ಲ ಇವತ್ತು ಅರ್ಜಿನ, ಅರ್ಜಿ ಬರೆಯೋ ಟೈಮಲ್ಲಿ ಫ್ರೆಂಡ್ಸ್ ನೋಡಿ, ಆಮೇಲೆ ಯಾವುದೇ ಆದರೂ ಈ ಥರ ರೆಸಿಪ್ಟ್ ಕೊಡ್ತಾರೆ, ಈಸ್ಕೊಳ್ಳಿ, ಇದನ್ನೆಲ್ಲ ಒಂದು ಫೈಲ್ ಮಾಡಿ ಇಟ್ಕೊಳ್ಳಿ, ಇದು ತುಂಬ ಅನುಕೂಲ ಆಗುತ್ತೆ. ನೀವು ಪ್ರತಿಯೊಬ್ಬ ಸಾರ್ವಜನಿಕನೂ ಸಹ ನಮ್ದು ಏನೇನು ಹಕ್ಕುಗಳಿದೆ ಅದನ್ನ ಕೇಳಬೇಕು. ಯಾಕೆ ಅಂದರೆ ಅಧಿಕಾರಿಗಳಿಗೆ ಯಾರ್ದಪ್ಪ ಸಂಬಳ ಹೋಗ್ತಾ ಇರೋದು? ನನ್ನ ತೆರಿಗೆ ಹಣ, ನಿಮ್ಮ ತೆರಿಗೆ ಹಣ, ಇದರಿಂದನೇ ಅವ್ರಿಗೆ ಸಂಬಳ ಹೋಗ್ತಾ ಇರೋದು. ನಾವು ಟ್ಯಾಕ್ಸ್ ಕಟ್ಟಿದ್ರೆ ತಾನೇ ಅವ್ರಿಗೆ ಸಂಬಳ ಹೋಗೋದು. ಆದರೂ ಸಹ ಅವ್ರ ಕಚೇರಿಯಲ್ಲಿ ಸರಿಯಾಗಿ ಕೆಲಸ ಮಾಡಬೇಕು, ಬೇಕು ಅಂತಲೇ ವಿಳಂಬ ಮಾಡೋದು, ಲಂಚ ಕೊಡಲಿ ಅಂತ. ನಾನು ಮಾತ್ರ 1 ರೂಪಾಯಿ ಲಂಚ ಕೊಡಲ್ಲ. ಯಾಕೆ ಅಂತ ಪ್ರೀತಿ ವಿಶ್ವಾಸ ಕಾಫಿ ಟೀ ಕುಡೀಲಿ, ಬರಲಿ, ಜೊತೆಲಿ ಕುಡ್ಬಿಟ್ಟು ಹೋಗ್ಲಿ. ಅದು ಬಿಟ್ಬಿಟ್ಟು ದುಡ್ಡು ಕೊಡು, ಅದು ಕೊಡು, ಇಲ್ಲಿ ತನಕ ಕೇಳಿಲ್ಲ, ಕೇಳೋ ನಾನು ಕೊಡಲ್ಲ. ಕೇಳ್ತಾರೆ ಕೆಲವೊಬ್ಬರು, ಅದು ನಾನು ಕೊಡಲ್ಲ ಸರ್ ಅಂತ ಹೇಳ್ತೀನಿ. ನೀವು ಅದೇ ಥರ ಹೇಳಿ. ಭ್ರಷ್ಟಾಚಾರ ನಮ್ಮ ದೇಶದಲ್ಲಿ ಕಡಿಮೆ ಆಗಲಿ, ನಮ್ಮ ರಾಜ್ಯದಲ್ಲಿ ಕಡಿಮೆ ಆಗಲಿ, ನಮ್ಮ ದೇಶ ರಾಜ್ಯ ಎಲ್ಲ ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗಲಿ. ಇನ್ನೂ ಅಭಿವೃದ್ಧಿಶೀಲ ರಾಷ್ಟ್ರ, ಅಭಿವೃದ್ಧಿಶೀಲ ರಾಷ್ಟ್ರ ಅಂತ ಹೇಳ್ತಾ ಇದ್ದೀವಿ, ಓದ್ತಾ ಇದ್ದೀವಿ. ನೆಕ್ಸ್ಟ್ ನಮ್ಮ ಮುಂದಿನ ತಲೆಮಾರವರು ಸಹ ಇದೇ ಥರ ಅಭಿವೃದ್ಧಿಶೀಲ ರಾಷ್ಟ್ರ ಅಂತ ಹೇಳೋದು ಬೇಡ, ನಮ್ಮದು ಅಭಿವೃದ್ಧಿ ರಾಷ್ಟ್ರ ಅಂತ ಹೇಳಿ. ಅದಕ್ಕೋಸ್ಕರ ಆ ಥರ ಹೇಳ್ಬೇಕು ಅಂದರೆ ಈ ಥರ ಭ್ರಷ್ಟಾಚಾರ, ಲಂಚ, ಕರ್ತವ್ಯ ಲೋಪಗಳು ಇದೆಲ್ಲ ಕಡಿಮೆ ಆಗಬೇಕು. ಇದೆಲ್ಲ ಕಡಿಮೆ ಆದರೆ ಎಲ್ಲ ಚೆನ್ನಾಗಿರುತ್ತೆ. ಮತ್ತು ವಿದೇಶದಿಂದ ಬರೋಂಥ ಹೂಡಿಕೆದಾರರೆಲ್ಲ ಹೂಡಿಕೆ ಮಾಡ್ತಾರೆ, ಅವ್ರಿಗೆ ರಸ್ತೆ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ಬೇಕು, ವಿದ್ಯುತ್ ಕೊಡಬೇಕು, ಅವ್ರಿಗೆ ಲೇಬರ್ಗಳು ಬೇಕು, ಇದನ್ನೆಲ್ಲ ಒದಗಿಸ್ಕೊಡ್ಬೇಕು ಅಂದರೆ ಕರಪ್ಷನ್ ಇರಬಾರ್ದು. ಅದಕ್ಕೋಸ್ಕರ KRS ಪಾರ್ಟಿನ ಎಲ್ಲರೂ ಬೆಂಬಲಿಸಿ, ಈ JCB ಪಾರ್ಟಿಗಳನ್ನ ತಿರಸ್ಕಾರ ಮಾಡಿ. ಉದಾಹರಣೆಗೆ ಇವರು ಅಧಿಕಾರಿಗಳು ಲಂಚ ಕೇಳ್ತಾರೆ, ಅದಕ್ಕೆ ಕಾರಣ ಏನಪ್ಪ ಅಂದರೆ JCB ಪಾರ್ಟಿಗಳೇ. ಯಾಕೆಂದರೆ ಅವ್ರನ್ನ ಅಧಿಕಾರಿ ಮಾಡಬೇಕಾದ್ರೆ ಲಕ್ಷಾಂತರ ರೂಪಾಯಿ ಲಂಚಗಳನ್ನ ಈಸ್ಕೊಬಿಟ್ಟಿರ್ತಾರೆ. ಅವರು ಮತ್ತೆ ಸಾರ್ವಜನಿಕರಿಂದ ರಿಕವರಿ ಮಾಡ್ಕೋಬೇಕು ಅಂದ್ಬಿಟ್ಟು 100, 200, 500, 1000 ಈ ಥರ ಎಲ್ಲ ಲಂಚ ಕೇಳ್ತಾರೆ.
ನಾನೇನು ಸುಮ್ಮನೆ ಹೇಳ್ತಾ ಇಲ್ಲ, ಹಲವಾರು ಕೇಸ್ಗಳು ದಾಖಲಾಗಿದೆ, ಹೈಕೋರ್ಟಲ್ಲಿ ಸುಪ್ರೀಂ ಕೋರ್ಟಲ್ಲಿ ಸಾಬೀತಾಗಿದೆ. ಜಡ್ಜ್ ಸಾಹೇಬರು ಇದನ್ನೇ ಹೇಳ್ತಾ ಇದ್ರು ಕಳೆದ ವಾರ, ಅದನ್ನು ಆಧಾರವಾಗಿ ಇಟ್ಕೊಂಡೇ ನಾನು ಹೇಳ್ತಾ ಇರೋದು, ಯಾವುದೋ ಊಹಾಪೋಹ ಕತೆಗಳನ್ನ ಹೇಳ್ತಾ ಇಲ್ಲ. ಓಕೆ, ಇದಾದಮೇಲೆ ಅದೇ KRS ಪಾರ್ಟಿನ ಎಲ್ಲರೂ ಬೆಂಬಲ ಕೊಡಿ, ಅದು ನಮ್ಮ ಕರ್ನಾಟಕ ಅಭಿವೃದ್ಧಿ ಪಡಿಸುತ್ತೆ ಅಂತ ನಂಗೆ ತುಂಬ ನಂಬಿಕೆ ಇದೆ. ಯಾಕೆ ಅಂದರೆ ನೇರವಾಗಿ ಪ್ರಾಮಾಣಿಕವಾಗಿ ಮಾತಾಡ್ತಾರೆ ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಆಮೇಲೆ ಪದಾಧಿಕಾರಿಗಳೆಲ್ಲರೂ ಓಡಾಡ್ತಾ ಇದ್ದಾರೆ. ಬೆಂಗಳೂರು BBMPನಲ್ಲಿ ಏನೇನು ಭ್ರಷ್ಟಾಚಾರ ನಡೀತಾ ಇದೆ ಅದ್ರ ಬಗ್ಗೆನೂ ಅವ್ರು ಹೋರಾಟ ಮಾಡ್ತಾಯಿದ್ದಾರೆ. ನೋಡಿ, ಇಲ್ಲಿ ನನ್ನ ಹತ್ರ 60 ಪೇಜ್ ಇದೆ, ಎಲ್ಲ ಸರ್ಕಾರದ ದಾಖಲೆಗಳು, ಏನು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆದು. ಅದಾದಮೇಲೆ ಇನ್ನೊಂದು ವಿಶೇಷ ಏನಪ್ಪ ಅಂತ ಅಂದರೆ, ಯಾರ್ಯಾರು ಲಂಚ ತಗೊಳ್ತಾ ಇದ್ದಾರೆ ಅಂಥ ಅಧಿಕಾರಿಗಳನ್ನ ವಿಶೇಷವಾಗಿ ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮನ ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳು ಮಾಡ್ತಾ ಇದ್ದಾರೆ. ತುಂಬ ಸಂತೋಷ. ಇಂಥ ಒಬ್ಬರು ಭ್ರಷ್ಟ ಅಧಿಕಾರಿಗಳು ನಮ್ಮ ಸರ್ಕಾರದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತ ಎಲ್ಲ ಸಾರ್ವಜನಿಕರಿಗೂ ಗೊತ್ತಾಗಬೇಕು ಅಂತ ಒಂದು ಉದ್ದೇಶದಿಂದ, ಮತ್ತು ಇಂಡೈರೆಕ್ಟಾಗಿ ಅವ್ರಿಗೆ ನಾಚಿಕೆ ಆಗ್ಬಿಟ್ಟು ನಾವು ಲಂಚ ತಗೋಬಾರ್ದು ಅಂತ ಅವರು ಮನ್ಸಿಗೆ ಅಂದ್ಕೊಳ್ಳಿ, ಲಂಚ ತಗೊಳ್ಬಾರ್ದು ಮುಂದೆ ಸಾರ್ವಜನಿಕರಿಂದ ಅಂತ ಗೊತ್ತಾಗಲಿ ಮಾನಸಿಕವಾಗಿ ಅಂತ ಈ ರೀತಿ ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ನೆಕ್ಸ್ಟು ನಿಮ್ಮ ಯಾವ್ಯಾವ ನಿಮ್ಮದು ಯಾವುದೇ ಕಚೇರಿಗಳಲ್ಲಿ ಲಂಚ ತಗೊಳ್ಳೋ ಯಾರಾದರೂ ಅಧಿಕಾರಿ ಇದ್ದರೆ ಅವ್ರನ್ನ ಕಮೆಂಟ್ ಬಾಕ್ಸಲ್ಲಿ ನೇಮ್ ಮೆನ್ಷನ್ ಮಾಡಿ, ನಮ್ಮ KRS ಪಕ್ಷದಿಂದ ಅವ್ರಿಗೆ ಸೂಕ್ತ ಕ್ರಮ ತಗೊಳ್ಳೋಣ, ಅದು ಸಂಬಂಧಪಟ್ಟಂಗೆ ದೂರನ್ನು ಸಲ್ಲಿಸಿ ಅವ್ರಿಗೆ ವಿರೋಧ ಮಾಡೋಣ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೀನಿ ನಾಡ ಕಚೇರಿಗೆ ಸಂಬಂಧಪಟ್ಟಂಗೆ. ನೆಕ್ಸ್ಟು ನಾನು DL ಮಾಡಿಸ್ಬೇಕಾದ್ರೆ RTO badge ಮಾಡಿಸ್ಬೇಕಾದ್ರೆ RTO ಆಫೀಸಲ್ಲಿ ಏನಾಯಿತು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಅದು ನಿಮ್ಗೆ ಅನುಕೂಲ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಗೆ ಏನೇ ಅನಿಸಿಕೆ ಅನಿಸಿದ್ರು ಅದನ್ನು ಕಮೆಂಟ್ ಮಾಡಿ. ವಿಡಿಯೋ ಚೆನ್ನಾಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಡಿಸ್ಲೈಕ್ ಮಾಡ್ತಾರೆ ಯಾರಪ್ಪ ಅಂದರೆ ಸರ್ಕಾರಿ ಅಧಿಕಾರಿಗಳು, ಅವ್ರ ಮನೆಯವರು ಬೇಜಾರಾಗ್ಬಿಟ್ಟು ಡಿಸ್ಲೈಕ್ ಮಾಡ್ತಾರೆ. ಮಾಡಿ, ನನಗೇನು ಬೇಜಾರಿಲ್ಲ. ಅಂದರೆ ಲಂಚ ತಗೊಳ್ಬೇಡಿ. ಯಾಕೆಂದರೆ ನೋಡಿ, ಕೂಲಿ ಕಾರ್ಮಿಕರು ದಿನಕ್ಕೆ 500-600 ರೂಪಾಯಿ ಸಂಪಾದನೆ ಮಾಡ್ತಾರೆ, ಬಿಸಿಲಲ್ಲಿ ಕೆಲಸ ಮಾಡ್ತಾರೆ ಪಾಪಚೆ. ನಾನು ಗಾರೆ ಕೆಲಸ ಮಾಡ್ತಾಯಿದ್ದೆ 2015-16ರಲ್ಲಿ. SLC ಮುಗಿದ ಮೇಲೆ ನಮ್ಮ ಮನೇಲಿ ತುಂಬ ಕಷ್ಟ ಇತ್ತು. ಆವಾಗ ಒಂದು ವರ್ಷ ಕಾಲೇಜ್ ಡಿಸ್ಕಂಟಿನ್ಯೂ ಮಾಡಿಬಿಟ್ಟು ಕಾಲೇಜ್ಗೆ ಹೋಗ್ತಾಯಿದ್ದೆ. ಅವಾಗ ಬೇಜಾರಾಗ್ಬಿಟ್ಟು ಗಾರೆ ಕೆಲ್ಸಕ್ಕೆ ಹೋಗ್ತಿದ್ದೆ. ಪ್ರತಿಯೊಬ್ಬ ಸಾರ್ವಜನಿಕರಿಗೆ ಏನು ಕಷ್ಟ ಅಂತ ನನಗೆ ಗೊತ್ತು. ಅದಾದಮೇಲೆ ಮತ್ತೆ PUCಗೆ 2 ವರ್ಷ ಕಾಲೇಜ್ಗೆ ಹೋದೆ. ಅದಾದಮೇಲೆ ಮತ್ತೆ ಸಮಸ್ಯೆಗಳು ಬಂತು ಅಲ್ವಾ, ಯಾಕೆಂದರೆ ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ನಿಮ್ಮಂಗೆ ಸರ್ಕಾರಿ ಅಧಿಕಾರಿಗಳಲ್ಲ ನಮ್ಮ ತಂದೆ ತಾಯಿ. ಆದ್ದರಿಂದ ಮತ್ತೆ 2 ವರ್ಷ ಕೆಲಸ ಮಾಡಿದೆ. ಇದೆಲ್ಲ ನೋವುಗಳು ನನಗೆ ಇರೋದ್ರಿಂದ ದುಡ್ಡಿಗೆ ಒಂದೊಂದು ರೂಪಾಯಿಗೂ ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ನಾನು ಅನ್ಯಾಯದಲ್ಲಿ ಯಾವುದೇ ಒಂದು ರೂಪಾಯಿನೂ ವೇಸ್ಟ್ ವ್ಯರ್ಥ ಮಾಡಿಲ್ಲ. ದಯವಿಟ್ಟು ಯಾರೇ ಒಬ್ಬ ಸಾರ್ವಜನಿಕ ಅಧಿಕಾರಿ ಇದ್ದರು ಸಾರ್ವಜನಿಕ ಅಧಿಕಾರಿಗಳು ಲಂಚ ಕೇಳಬೇಡಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ಪ್ರೀತಿ ವಿಶ್ವಾಸದಿಂದ ಎಲ್ಲ ರೈತರು ನಿಮ್ಮನ್ನು ಗೌರವ ಕೊಡ್ತಾರೆ, ಎಲ್ಲ ಸಾರ್ವಜನಿಕರು ನಿಮಗೆ ರೆಸ್ಪೆಕ್ಟ್ ಕೊಟ್ಟೇ ಕೊಡ್ತಾರೆ. ಲಂಚ ತಗೊಂಡ್ರೆ ಅವ್ರು ಕಷ್ಟಪಟ್ಟು ಬೆವ್ರು ಸಂಪಾದನೆ ಮಾಡ್ರೋ ಹಣ, ನೀವು ಒಂದು ಪತ್ರ ಬರ್ಕೊಡೋಕ್ಕೆ, ಯಾವುದೋ ಒಂದು ಸೀಲ್ ಸಿಗ್ನೇಚರ್ ಹಾಕ್ಕೊಡೋಕ್ಕೆ ನೀವು 500,000 ಲಂಚ ತಗೊಬಿಟ್ರೆ ಇಂಡೈರೆಕ್ಟಾಗಿ ನಿಮಗೆ ಬೈಕೊಳ್ತಾರೆ, ಶಾಪ ಹಾಕ್ತಾರೆ. ಆ ದುಡ್ಡನ್ನ ತಗೊಂಡು ನೀವು ಖಂಡಿತ ಉದ್ಧಾರ ಆಗಲ್ಲ, ಬರೆದಿಟ್ಕೊಬಿಡಿ. ಆಮೇಲೆ ನಿಮ್ಮ ಆತ್ಮಸಾಕ್ಷಿ ಗಿಲ್ಟ್ ಕಾಡ್ತಾನೇ ಇರ್ತದೆ, ಲಂಚ ತಗೊಬಿಟ್ಟೆ ಲಂಚ ತಗೊಬಿಟ್ಟೆ ಅಂತ. ಆ ಥರ ಮಾಡಬೇಡಿ, ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ. ನೀವು ನಮ್ಮಂಗೆ ಸಾರ್ವಜನಿಕರು, ಸಾರ್ವಜನಿಕ ಆಗಿದ್ದವರು ಇವಾಗ ಅಧಿಕಾರಿಗಳಾಗಿರ್ತೀರಿ. ದಯವಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಕಚೇರಿಗೆ ಸರಿಯಾಗಿ ಬನ್ನಿ ಅಂತ ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ಆಮೇಲೆ ಇವತ್ತು ಮೇನ್ ರೋಡ್ ಹತ್ರ ಇದ್ದೀನಿ, ಸ್ವಲ್ಪ ಸೌಂಡ್ ಬರ್ತಾ ಇದೆ, ಕ್ಷಮಿಸಿ. ಮತ್ತೆ ನಮ್ಮ ಮನೇಲಿ ಹೋಗಿ ವಿಡಿಯೋ ಮಾಡ್ತೀನಿ. ನಮ್ಮ ಮನೇಲಿ ಇನ್ನೊಂದು ಸಮಸ್ಯೆ ಏನಪ್ಪ ಅಂತಂದರೆ, ನಮ್ಮ ಅಪ್ಪ ಅಮ್ಮ ವೀಡಿಯೋ ಮಾಡೋಕ್ಕೆ ಬಿಡ್ತಾಯಿಲ್ಲ. ನೀನು ವೀಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀಯ ಕಣಪ್ಪ, ರಾಜಕಾರಣಿಗಳು ಮತ್ತು ಅದೇ ಅಧಿಕಾರಿಗಳನ್ನೆಲ್ಲ ಕೊಲೆ ಮಾಡಿದ್ರೆ ಏನು ಮಾಡ್ತೀಯಾ ಅಂತ ನನಗೆ ಬೈತಾ ಇದ್ದಾರೆ, ವೀಡಿಯೋ ಮಾಡಬೇಡ ಅಂತ. ಅದೊಂದು ಮನಸ್ಸಿನಲ್ಲಿ ನೋವಿದೆ. ಓಕೆ ಫ್ರೆಂಡ್ಸ್, ನೀವು ಪ್ರತಿಯೊಬ್ಬ ನಾಗರಿಕರನ್ನು ಈ ಥರ ಪ್ರಶ್ನೆ ಮಾಡಿ, ಸುಮ್ಮನೆ ಇರಬೇಡಿ. ಏನು ಹಳೆ ದಾಖಲೆಗಳೆಲ್ಲ ನಿಮ್ಗೆ ಸಿಗುತ್ತೆ, ದಾಖಲೆಗಳು ಇಟ್ಕೊಳ್ಳಿ, ಪ್ರಶ್ನೆ ಮಾಡಿ, ಯಾರಿಗೂ ಲಂಚ ಕೊಡಬೇಡಿ. ಲಂಚ ಮುಕ್ತ ಕರ್ನಾಟಕ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನಿಂದ ಏನಾದರೂ ಯಾವುದೇ ಒಂದು ತಪ್ಪು ಪದಗಳು ಬಂದಿದ್ದರೂ ಕ್ಷಮಿಸ್ಬಿಡಿ. ನಾನು ಬೇಕು ಅಂತ ಯಾವುದು ಮಾತಾಡಿಲ್ಲ, ಮನಸ್ಸಿನ ನೋವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ನೀವು ನನ್ನಾಗೆ ಕೆಲವೊಬ್ಬರು ಸಾರ್ವಜನಿಕರು ನೋಡ್ತಾ ಇರ್ಬೋದು, ಅವರೆಲ್ಲರೂ ಸಹ ಎಚ್ಚೆತ್ಕೊಳ್ಳಿ. ಇನ್ನು ಎಷ್ಟು ದಿನ ಅಂತ ಲಂಚ ಕೊಡ್ತಾನೇ ಹೋಗೋದು ನಾವು ಅಧಿಕಾರಿಗಳಿಗೆ, ಇದೆಲ್ಲ ಇಲ್ಲಿಗೆ ನಿಲ್ಲಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. Thank you. Video ನೋಡಿ.